ಇವತ್ತು ವಿಶೇಷವಾಗಿ ಬಸವಣ್ಣನ ಜಯಂತಿ ಮಾಡಬೇಕು ಅನ್ನುವಂಥದ್ದು ಎಲ್ಲ ಕಾರ್ಯಕರ್ತರು ಕಾಮನಾಗಿ ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ಬಸವಣ್ಣನ ಜಯಂತಿ ಮತ್ತು ಜೊತೆಯಲ್ಲಿ ಕಾರ್ಮಿಕ ದಿನಾಚರಣೆ, ವಿಶ್ವ ಕಾರ್ಮಿಕ ದಿನಾಚರಣೆ ಇದೆಯೋ ಕಾರ್ಮಿಕರು ಕೂಡ ಒಂದು ಗೌರವ ಕೊಡುವಂಥ ಕೆಲಸ ಆಗಬೇಕು. ನಾವೆಲ್ಲರೂ ಕಾರ್ಮಿಕರೇ ಅಲ್ವೇ? ಈ ನಿಟ್ಟಿನಲ್ಲಿ ಇವತ್ತು ಕಾರ್ಮಿಕ ದಿನಾಚರಣೆಯ ಒಂದು ಕಾರ್ಯಕ್ರಮ ಕೂಡ ಮಾಡಿದ್ವಿ. ಜೊತೆಯಲ್ಲಿ ಮುಂದೆ ಬರುವಂಥ ZP ಮತ್ತು TP ಚುನಾವಣೆಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಕೆಲವು ಇನ್ನೇನು ಮೋಸ್ಟ್ಲಿ ಜೂನ್ ಜುಲೈ ಚುನಾವಣೆ ಆಗ್ಬೋದು ಅಂತ ಮಾಹಿತಿ ಇದೆ. ಸೊ ಹಾಗಾಗಿ ನಮ್ಮ ಕಾರ್ಯಕರ್ತರು ತಯಾರಾಗ್ರಪ್ಪ, ಯಾವ ಕ್ಯಾಟಗರಿ ಬಂದರೂ ಕೂಡ ಈ ಸರಿ ಗ್ರಾಮಾಂತರಲ್ಲಿ ಹೆಚ್ಚು ಸೀಟ್ ಗೆಲ್ಲಬೇಕು ಅನ್ನುವಂಥದ್ದು ಸಂಘಟನೆ ಬಗ್ಗೆ ಚರ್ಚೆ ಮಾಡೋಕ್ಕೋಸ್ಕರ ಎಲ್ಲ ಪ್ರಮುಖ ನಾಯಕರು ಎಲ್ಲರೂ ಕೂಡ ಆಲ್ಮೋಸ್ಟ್ ಎಲ್ಲ ನಾಯಕರು ಕೂಡ ಸೇರಿದ್ವಿ. ಜೊತೆಯಲ್ಲಿ MLC Rajendra ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ಜೊತೆಯಲ್ಲಿ ಇನ್ನೊಂದು ಕಾರ್ಯಕ್ರಮ ಏನಂದರೆ ಮುಂದಿನ ತಿಂಗಳು, ಈ ತಿಂಗಳು 13ಕ್ಕೆ ನಡೆಯುವಂಥ 75 ಕೆ.ಎನ್. ರಾಜಣ್ಣ ಅವರ ಸಹಕಾರ ಸಚಿವರು ಅವರ 75ನೇ ಇವತ್ತೇನು ಹುಟ್ಟಿದ ಸಂಭ್ರಮಾಚರಣೆ ಇದೆಯೋ ಒಂದು ಗ್ರಂಥ ಬಿಡುಗಡೆ ಕಾರ್ಯಕ್ರಮಗಳಾಗ್ಬೋದು, ಮತ್ತು ಅದಕ್ಕೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಆಗ್ತೈತೆ. ಸೊ ಹಾಗಾಗಿ ನಮ್ಮ ತಾಲೂಕಿನಲ್ಲೂ ಕೂಡ ಒಂದು ಸಭೆ ಮಾಡಬೇಕು ಅನ್ನುವಂಥದ್ದು ಕೂಡ ಮಾಡಿರುವಂಥದ್ದು. ಸೊ ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಅಲ್ಲೊಂದು ಶಕ್ತಿ ತುಂಬುವಂಥ ಕೆಲಸ ಕಾರ್ಯಕ್ರಮಕ್ಕೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಸೊ ಆ ನಿಟ್ಟಿನಲ್ಲಿ ಹಲವಾರು ಸಂಘಟನೆಗಳ ಬಗ್ಗೆ ಹೆಚ್ಚು ಗಮನ ಕೊಟ್ಟಿದ್ವಿ. ಅದಕ್ಕೆ ನಮ್ಮ KMF ಅಧ್ಯಕ್ಷರು ಪಾವಗಡ ಶಾಸಕರು ವೆಂಕಟಣ್ಣಪ್ಪನವರು ನಮ್ಮ ವೆಂಕಟೇಶ್ ನನ್ನ ಸ್ನೇಹಿತರು ಅವರು ಕೂಡ ಬಂದಿದ್ದರು, MLC Rajendra ಅವರು ಕೂಡ ಬಂದಿದ್ದರು. ಮತ್ತು ಪ್ರಮುಖವಾಗಿ ನಮ್ಮ ತಾಲೂಕು ಘಟಕದ ಎಲ್ಲ ನಾಯಕರು, ನಮ್ಮ ಪಾಲಣ್ಣವರು ಪ್ರತಿಯೊಬ್ಬರು ಕೂಡ, ನಮ್ಮ ನಮ್ಮ ಮೂರ್ತಣ್ಣ, ನಮ್ಮ ಆನಂದಪ್ಪ, ನಮ್ಮ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಪ್ರತಿಯೊಬ್ಬರು ಭಾಗವಹಿಸಿದರು. ಸುಮಾರು ಅತ್ಯಂತ ಸುಮಾರು ಒಂದು 500ಕ್ಕೂ ಹೆಚ್ಚು ಕಾರ್ಯಕರ್ತರು ಇವತ್ತು ಬರೀ ಫೋನಲ್ಲಿ ಸೇರಿಸಿದ್ರು. ಸೊ ಹಾಗಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ನಮ್ಮ ತಾಲೂಕಿನಲ್ಲಿ ಭಾಳ ಸದೃಢವಾಗಿ ಬೆಳೀತಾ ಇದೆ. ಕಾರ್ಯಕರ್ತರು ಕೂಡ ಭಾಳ ಕೈ ಜೋಡಿಸ್ತಾರೆ, ಹೆಮ್ಮೆ ಅನ್ನಿಸ್ತಾ ಇದೆ.
ಕೇಂದ್ರ ಸರ್ಕಾರ ಜಾತಿ ಗಣತಿ ಬಗ್ಗೆ.